Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ಇದು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ ಪಾಲ್ಕೋವಾ, ಆಂಧ್ರದ್ದು ಸ್ಪೆಷಲ್ ಇದು. ಇದು ಆಂಧ್ರದಲ್ಲಿ ತುಂಬಾ ಇಷ್ಟಪಟ್ಟು ತಿನ್ನೋಂಥ ಇದು ಪಾಲ್ಕೋವಾ ಅಂತಂದು ಹೇಳಿ. ಪಾಲ್ಕೋವಾನ ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬೋದು ನಾವು. ಇದು ಮಗಳೇ ಮಕ್ಕಳಿಗೆಲ್ಲ ಸ್ವೀಟ್ ಇಷ್ಟಪಡೋ ಮಕ್ಕಳಿಗೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ ನೋಡಿ ಇದನ್ನು. ಇದು ನಾವು ಹೊರಗಡೆ ತೊಗೊಂಡ್ರೆ ಅಲ್ಲೆಲ್ಲ ಇಪ್ಪತ್ತೈದು ರೂಪಾಯಿಗೆ ಒಂದು ಕೊಡ್ತಾರೆ ನೋಡಿ ಇದನ್ನು. ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬೋದು, ನಾನು ಮಾಡ್ಕೋಬೋದು ಇದನ್ನು. ಈ ಈ ರೆಸಿಪಿನ ಮನೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ ಧನ್ಯವಾದ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಎಲ್ಲ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇದೇ ನೋಡಿ ಪಾಲ್ಕೋವಾ. ಇದಕ್ಕೆ ಮೂರು ಪದಾರ್ಥಗಳಾದರೆ ಸಾಕು, ಮನೆಯಲ್ಲೇ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಯಾವ ಥರ ಮಾಡೋದಂತ ನೋಡ್ಕೊಂಬರೋಣ. ಮನೆಯಲ್ಲಿ ತುಂಬಾ ಹಾಲು ಉಳಿದಿದ್ವು, ಅದಕ್ಕೋಸ್ಕರನೇ ಈ ಪಾಲ್ಕೋವನ್ನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಬೇಕು ಅಂತಂದರೆ ಒಂದು ಹಾಲು ಇದನ್ನು ತೊಗೊಂಡು ಮಾಡ್ಬೋದು. ಈಗ ಇದು ಒಂದು ಲೀಟ್ರಷ್ಟು ಹಾಲು ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಈ ಸ್ಟೌವ್ನ ಆನ್ ಮಾಡಬೇಕು. ಆನ್ ಮಾಡಿ ಇದು ಕುದಿಲಿಕ್ಕೆ ಇಡಬೇಕು. ಇದನ್ನು ಸಣ್ಣ ಉರಿನಲ್ಲೇ ಕುದಿಲಿಕ್ಕೆ ಇಡಿ. ಇದು ಚೆನ್ನಾಗಿ ಕುದಿಬೇಕು ನೋಡಿ ಇದನ್ನು. ಈಗ ಹಾಲು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿರಿ. ಈ ಥರ ಕುದಿತಾನೇ ಇರಬೇಕು ಇದನ್ನು. ಕುದಿಸಿ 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 ನೋಡಿ ಇದನ್ನು ಅರ್ಧ ತನ ಬರಬೇಕು, ಅಲ್ಲಿ ತನಕ ಕುದಿಸ್ಬೇಕು ಇದನ್ನು. ನೋಡಿ ಈಗ ಅರ್ಧ ತನ ಬಂದಿದೆ ಇದು. ಕುದಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ ಇದಾಯಿತು. ಈಗ ಇಪ್ಪತ್ತೈದು ನಿಮಿಷ ಆಯ್ತು ನೋಡಿ ಇದು ಕುದಿಸ್ಲಿಕ್ಕತ್ತಿ ಇಪ್ಪತ್ತೈದು ನಿಮಿಷ. ಅಲ್ಲಿ ತನಕ ಕುದಿಸಿದರೆ ಸಣ್ಣ ಊರಿನಲ್ಲಿ ಕೈ ಆಡ್ತಾನೇ ಕುದಿಸ್ತಾನೆ ಇರಬೇಕು. ಕೆನೆ ಗಟ್ಟಬಾರ್ದು, ಆ ಥರ ಕುದಿಸ್ತಾ ಇರಬೇಕು. ಅಕಸ್ಮಾತ್ ನಿಮಗೆ ಕೆನೆ ಗಟ್ಟಿತು ಅಂತಂದರೆ ಅದು ಈ ಥರ ಒಂದು ಆ ಸೌಟಿಂದ ಮ್ಯಾಶ್ ಮಾಡಿಕೊಂಡು ಅದನ್ನೆಲ್ಲದನ್ನು ಅದ್ರೊಳಗೆ ಹೊಂದ್ಕೊಳ್ಳೋ ಥರ ಮ್ಯಾಶ್ ಮಾಡಿ ಮತ್ತೆ ಕಲಿಸ್ತಾನೇ ಇರಿ. ಹಿಂಗೆ ಕಲಿಸ್ತಾನೇ ಇದ್ದರೆ ಆವಾಗ ಅದು ಒಂದು ಎಲ್ಲ ಹೊಂದ್ಕೊತದದು. ಆ ಥರ ಕುದಿಸ್ಬೇಕು. ಈ ಥರ ಎಲ್ಲ ಒಟ್ಟು ಹಾಲು ಇಷ್ಟು ಇಲ್ಲಿ ತನಕ ಬರಬೇಕು, ಅಲ್ಲಿ ತನಕ ಕುದಿಸಿ. ಈಗ ಇದಕ್ಕೆ ಹಾಲು ಕುದಿಸಿ ಕುದಿಸಿ ಈಗ ಗಟ್ಟಿಯಾಗಿದೆ ನೋಡಿರಿ. ಈಗ ನಾನು ಇದಕ್ಕೆ ಸಕ್ಕರೆನ ಹಾಕ್ತಾಯಿದ್ದೀನಿ. ಸಿಹಿ ಭಾಳ ಬೇಕು ಅಂತಂದರೆ ಜಾಸ್ತಿ ಸಕ್ಕರೆ ಹಾಕ್ಕೊಳ್ರಿ, ಇಲ್ಲ ಅಂತಂದರೆ ಸ್ವಲ್ಪನೇ ಸಕ್ಕರೆ ಹಾಕ್ಕೊಳ್ರಿ. ನಾನು ಸ್ವಲ್ಪನೇ ಹಾಕ್ತಾಯಿದ್ದೇನೆ, ಲೈಟಾಗಿ ಸಿಹಿ ಮಾಡ್ತಾಯಿದ್ದೀನಲ್ಲ, ಅದಕ್ಕೋಸ್ಕರನೇ ಸ್ವಲ್ಪನೇ ಸಕ್ಕರೆ ಹಾಕಿದ್ದೀನಿ. ಈ ಥರನೇ ಕೈಯಾಡಬೇಕು, ಎಲ್ಲ ಹೊಂದ್ಕೋಬೇಕಲ್ಲ ಅದು ಅದು ಆ ಥರ. ಅದಕ್ಕೋಸ್ಕರನೇ ಎಲ್ಲದನ್ನೂ ಈ ಥರ ಕೈಯಾಡಿ, ಅಕಸ್ಮಾತ್ ಅದು ಕೆನೆ ಗಟ್ಟಿತ್ತು ಅಂತಂದರೆ ಅಲ್ಲೆಲ್ಲ ಅವಾಗವಾಗ ಈ ಥರ ಮ್ಯಾಶ್ ಮಾಡ್ಕೊತಾನೆ ಕೈ ಆಡ್ತಾನೇ ಇದೆ. ಆದಷ್ಟು ಕೆನೆಗಟ್ಟಲಾರ್ದಂಗೆ ಕೈ ಆಡ್ಕೋತಾನೆ ಈ ಥರ ಬಿಸಿ ಮಾಡ್ತಾನೇ ಇರಿ ಅದನ್ನು. ಸ್ಟವ್ ಸ್ಟವ್ ಯಾವಾಗಲೂ ಸಿಮ್ನಲ್ಲೇ ಇಟ್ಕೊಳ್ಳಿ. ಈಗ ನಾವು ಸಕ್ಕರೆ ಹಾಕಿದ್ವಲ್ಲ, ಈಗ ನೋಡಿ ಇದು ಈ ಥರ ಕುದೀತಾ ಇದೆ, ಎಲ್ಲ ಹೊಂದ್ಕೊಂಡಿದೆ ನೋಡಿದು. ಈ ಥರ ಕುದಿಬೇಕು. ಈ ತ ಈ ಟೈಮ್ನಲ್ಲಿ ನಾವು ಒಂದು ಬಟ್ಟದಲ್ಲಿ ಹಾ ಬಿಸಿ ಹಾಲಿಗೆ ಕೇಸರಿನ ಹಾಕಿ ನೆನೆ ಇಟ್ಟಿದ್ವಿ, ಆ ಇದನ್ನು ಹಾಕ್ತಾಯಿದ್ದೀವಿ ನೋಡಿ ಇದಕ್ಕೆ. ಮತ್ತು ಇದಕ್ಕೆ ಏಲಕ್ಕಿ ಪುಡಿನೂ ಹಾಕ್ಕೋಬೋದು. ಆಮೇಲೆ ನಿಮಗೆ ಬಿಳಿ ಕೋವಾ ಬೇಕು ಅಂತಂದರೆ ಕೇಸರಿ ಅದನ್ನೆಲ್ಲ ಹಾಕ್ಕೋಬೇಡಿ, ಬರೀ ಅಷ್ಟೇ ಹಾಲಷ್ಟೇ ಹಾಕಿ ಬೇಯಿಸ್ಕೋಬೋದು. ಈಗ ಇದಕ್ಕೆ ಅದು ರವೆ ರವೆ ಆಗಲಿಕ್ಕೆ ಈ ನಿಂಬೆ ಹಣ್ಣಿನ ಈ ಥರ ಹಿಂಡಬೇಕು. ಈ ಥರ ನಿಂಬೆಹಣ್ಣು ಹಿಂಡೋದ್ರಿಂದ ಹಾಲು ಲೈಟಾಗಿ ಒಡೆದು ಅದು ಸ್ವಲ್ಪ ರವೆ ರವೆ ಟೈಪು ಆಗುತ್ತದು. ಆವಾಗ ಅದರದ್ದು ಖೋವಾದ್ದು ಇದು ಬರುತ್ತೆ ನೋಡಿರಿ. ಈ ಥರ ಹಾಕಿ ಕೈಯಾಡ್ಬೇಕು ಅದನ್ನು, ಹೊಂದ್ಕೋ ಅದೆಲ್ಲ ಹೊಂದ್ಕೋಬೇಕು. ಅದೆಲ್ಲ ನಿಂಬೆಹಣ್ಣು ಅದೆಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಒಳಗಡೆ ಹೋಗಿ ಒಂದಕ್ಕೊಂದು ಇದಾಗಿ ರವೆ ರವೆ ಟೈಪ್ ಆಗುತ್ತೆ ಖೋವಾ. ಆವಾಗೆ ಅದರದ್ದು ಖೋವಾದು ಬರೋದು ಆ ಥರ. ಈಗ ನೋಡೋದು ಈ ಥರ ತೋರಿಸ್ತೀನಿ ನೋಡೋದು. ಈ ಥರ ರವೆ ರವೆ ಕಾಣಿಸ್ಬೇಕದು ಖೋವಾ. ಅಲ್ಲಿ ತನಕ ಇದನ್ನು ಕುದಿಸ್ಕೋಬೇಕು.
ಈಗ ಇದು ಈ ಥರ ಆಗಿದೆ ನೋಡಿರಿ, ಎಲ್ಲ ಈ ಥರ ರವೆ ರವೆ ಆಗಿದೆ. ಎಲ್ಲವೂ ಕರೆಕ್ಟಾಗಿ ಹಾಲಿಂದಷ್ಟು ನಾವು ಹಾಕಿದ್ವಲ್ಲ ನಿಂಬೆಹಣ್ಣು ಹಾಕೋದ್ರಿಂದ ಇದೆಲ್ಲದೂ ರವೆ ರವೆ ಆಗಿದೆ ನೋಡಿರಿ. ಈ ಸ್ಟೇಜ್ನಲ್ಲಿ ನಾವು ಈಗಿದನ್ನ ಇಷ್ಟೇ ಲೇ ಲಿಕ್ವಿಡ್ನಾಗೆ ಸ್ಟವ್ನ ಆಫ್ ಮಾಡಿಬಿಡ್ಬೇಕು. ಇದನ್ನ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು.
ಈಗ ನಾವು ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೀವಲ್ಲ, ಈಗ ನೋಡಿದು ಇಷ್ಟಾಗಿದೆ ನೋಡಿ. ಈ ಇಷ್ಟು ಗಟ್ಟಿ ಆಗುತ್ತೆ. ನೀವು ನೀವು ಭಾಳ ಅದು ಹಾಲನ್ನ ಭಾಳ ಹೊತ್ತು ಕುದಿಸಿದರೆ ಇನ್ನೂ ಗಟ್ಟಿ ಆಗಿಬಿಡ್ತದೆ. ಅದಕ್ಕೋಸ್ಕರನೇ ನಾನು ಹೇಳಿದ್ದು ಇಷ್ಟು ಸ್ವಲ್ಪ ಇನ್ನೂ ಸ್ವಲ್ಪ ನೀರದ ಅಂತಂದಾಗನೇ ಅದನ್ನು ಇಳಿಸ್ಬಿಡಬೇಕು. ಅಷ್ಟಾದರೆ ಸಾಕದು. ಈ ಈ ಲೆವೆಲ್ಲಿಗೆ ಬರುತ್ತೆ ನೋಡೋದು. ಈಗ ಇದನ್ನ ನಾನು ಸರ್ವಿಂಗ್ ಬೌಲಿಗೆ ತೆಗಿತಾ ಇದ್ದೀನಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.